ಓಂ ಶ್ರೀ ಗುರುಬಸವಲಿಂಗ ಎನ್ನುವ ಮಲ್ಲೇಶ್ ಅವ್ರ ಭಾಗ್ಯ ಅವರ ಹಸ್ಬೆಂಡ್ ಬರಬೇಕು ಅಂತ ಅವ್ರು ಕರೀತಿದ್ದಾರೆ. ವೇದಿಕೆ ಮೇಲೆ ಬಂದು ಅವರು ಕೂಡ ಸನ್ಮಾನ ಮಾಡಿಸ್ಕೋಬೇಕು, ಆಶೀರ್ವಾದ ಮಾಡಿಸ್ಕೋಬೇಕು ಅಂತ ಕೇಳ್ಕೊತೀನಿ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಕ್ರಿಮಿಕೀಟಕನುವಾಗಿ ನರನ ಶರೀರದಿ ಪುದಿದು ಭವ ಭವದಿ ಬರುತೀರ್ಪ ನರಕಿಯಾಗಿ ಪುದಿದ ಮನುಜನ ತಂದು ಶುದ್ಧಾತ್ಮನನು ಮಾಡಿ ವಿಮಲ ನೆನೆಸಿದ ಗುರುವೆ ಯೋಗಿನಾಥ, ವಿಮಲ ನೆನೆಸಿದ ಗುರುವೆ ಯೋಗಿನಾಥ. ಸೃಷ್ಟಿಕರ್ತ ಸರ್ವಶಕ್ತ ಲಿಂಗ ದೇವನನ್ನ ಸ್ಮರಿಸುತ್ತಾ, ಧರ್ಮಪಿತ ಮಹಾಮಾನವತವಾದಿ ಅಪ್ಪ ಬಸವಣ್ಣನವರನ್ನ ಹೃದಯದಲ್ಲಿ ಸ್ಪರ್ಶಿಸುತ್ತಾ, ಪೂಜ್ಯ ಅಪ್ಪಾಜಿ ಮತ್ತು ಮಾತಾಜಿಯವರನ್ನ ಮಂದಿರದಲ್ಲಿ ಪ್ರಾರ್ಥಿಸುತ್ತಾ, ಹಾಗೂ ನಮ್ಮೆಲ್ಲರ ಈ 38ನೇ ಶರಣಮೇಳದ ಕೇಂದ್ರ ಬಿಂದುವಾದಂತಹ ಹಳ್ಳಿಗೆ ಏಕರಾತ್ರಿಯಂತೆ, ಪಟ್ಟಣಕ್ಕೆ ಪಂಚರಾತ್ರಿಯಂತೆ ಈ ವಯಸ್ಸಿನವರೆಗೂ ಇದುವರೆಗೂ ಜ್ಞಾನಾರ್ಜನೆಯನ್ನ ಮಾಡ್ತಾ ಮಾಡ್ತಾ ಎಲ್ಲರನ್ನ ಕರೆ ತರುವಂತಹ ಪೂಜ್ಯ ಗಂಗಾ ಮಾತಾಜಿಯವರ ಅಡಿದಾವರೆಗಳಿಗೆ ಭಕ್ತಿಪೂರ್ವಕವಾದ ಶರಣನ್ನ ಸಲ್ಲಿಸ್ತಾ, ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಪೂಜ್ಯರಿಗೂ ಅನಂತ ಭಕ್ತಿಯ ಶರಣನ್ನ ಸಲ್ಲಿಸುತ್ತಾ, ವಿಷಯ ಮಂಡನೆ ಅಂತ ತಗೊಳ್ಕೋದ್ರೆ ಗುರು ಬಸವಣ್ಣನವರ ಲಿಂಗೈಕ್ಯ ಹಾಗೂ ಪುರುಷ ಅಹಂಕಾರ. ಈಗ ಭಾರತೀಯವರು, ನಮ್ಮ ಅಕ್ಕವರು ಎಲ್ಲರೂ, ಆಮೇಲೆ ಗಂಗಾಂಬಿಕೆ ಅಕ್ಕವ್ರು ಹೇಳ್ತಾ ಹೋಗ್ತಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಏನು ನನ್ನ ಆಸೆ ಅಂತಂದ್ರೆ, ಪೂಜ್ಯ ಮಾತಾಜಿಯವರು ಒಂದು ನೆನಪನ್ನ ಡಾಕ್ಯುಮೆಂಟ್ರಿಯಾಗಿ ಒಂದು 5 ನಿಮಿಷ ಮಾಡಿದೀವಿ, ಅದನ್ನ ಹಾಕ್ಸಿದ್ರೆ ಅದೇ ಎಲ್ಲರಿಗೂ ಒಂದು ಸಮರ್ಪಕವಾಗಿದ್ದಂಥದ್ದು ಇದು ಅಂತೇಳಿ. ಯಾಕಂದ್ರೆ ಆ ಜ್ಞಾನ, ಯಾಕಂದ್ರೆ ಪೂಜ್ಯ ಮಾತಾಜಿಯವರು ಬಂದಾಗಿಂದನೂ ಅದುವರೆಗೂ ಲಿಂಗೈಕ್ಯರಾಗಿರೋದು ಸಣ್ಣ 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 5 ನಿಮಿಷದ ವೀಟಿ ಅದು. ಅದನ್ನ ನೋಡಿದ್ರೆ ಏನಾಗತ್ತಪ್ಪ ಅಂತಂದ್ರೆ, ಗುರು ಬಸವಣ್ಣನವ್ರ ಒಂದ್ಸಲ ಅದು ಒಂದು ವಿಷಯ ಹೇಳ್ಬಿಡ್ತೀನಿ. ಹಿಂಗೆ ಯಾರೋ ವೇದಿಕೆ ಮೇಲೆ, ಯಾವ ಶರಣಮೇಳ ಗೊತ್ತಿಲ್ಲ ಮಾತಾಜಿ, ಹಿಂಗೆ 10 ಗಂಟೆ ಆಗಿತ್ತು, ಒಬ್ರು ಬಸವಣ್ಣನವ್ರು ಹೊಳೆಗೆ ಹೋಗಿ ಹಾರ್ಕೊಂಡ್ಬಿಟ್ರು ಅಂತ ಹೇಳಿದ್ರು. ಅವಾಗ ಪೂಜ್ಯ ಮಾತಾಜಿಯವರು 10:30 11 ಆಗಿದ್ರು ಸಹಿತ 1 ಗಂಟೆಗಳ ಕಾಲ ಬಸವಣ್ಣನವರು ಕಲ್ಯಾಣಕ್ಕೆ ಹೋಗಿ ತಿರ್ಗಾ ವಾಪಸ್ ಬರೋದನ್ನ ಹೇಳಿ, ಇಲ್ಲಿ ಅವರು ಸಕ್ರಿಯವಾಗಿ ಏನು ತಮ್ಮನ ವಚನಗಳ ಮೇಲೆ ಅರಿವನ್ನ ಕರ ಅರ್ಜಿಸಿದೆ, ಆ ವಚನ ಉರಿಯುಂಡ ಕರ್ಪೂರದೊಳಗೆ ಘನವನೊಳಗಂಡ ಮಹಾಘನ, ಕತ್ತಲೆಯೊಳಗೆ ಮಹಾ ಕತ್ತಲೆಯನ್ನು ಕೊನೆ ವಚನಗಳನ್ನು ತಗೋತಾ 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 ಹೇಗೆ ಗುರು ಬಸವಣ್ಣನವರು ಕ್ಷಣ ಕ್ಷಣಕ್ಕೂ ಆ ಒಂದು ಒಳ ಕ್ರಿಯೆಯನ್ನ ನಡೆಸಿ ಹೇಗೆ ಇಚ್ಛಾಮರಣಿಗಳಾಗಿದ್ರು. ಇದು ಯೋಗದ ಕಡೆಯ ಟೆಕ್ನಿಕ್, ಯಾವ ಧರ್ಮದಲ್ಲೂ ಇರಲಾರದಂತಹ ವಿಶೇಷವಾದಂತಹ ಇಚ್ಛಾ ಮರಣತ್ವದ ಒಂದು ವಿಶೇಷತೆಯನ್ನು ತಿಳಿಸಿದ್ರು. ಅವಾಗ ಅವ್ರು ಹೋಗುವಾಗ ನನಗೆ ಇದು ಖಂಡಿತ ಗೊತ್ತಿರ್ಲಿಲ್ಲ ಮಾತಾಜಿ, ಇದರಿಂದ ನನಗೂ ಗೊತ್ತಾಯ್ತು ಅಂತ ಹೇಳಿದ್ರು. ಹಾಗಾಗಿ ಪೂಜ್ಯ ಮಾತಾಜಿಯವರು ಎಲ್ಲಿ ಏನೇ ಅದಾಗಿದ್ರು ಅದಕ್ಕೆ ಸಮರ್ಪಕವಾಗಿ ಆ ವೇದಿಕೆಯಲ್ಲಿ ಉತ್ತರವನ್ನ ಕೊಟ್ಟು ಅದನ್ನ ನೆನಪಿಗೆ, ನನಗೆ ಆ ಟಾಪಿಕ್ ನೋಡಿದ ತಕ್ಷಣ ಅಷ್ಟು ಇದಾಯ್ತು.
ಯಾಕಂದ್ರೆ ಗುರುಬಸವಣ್ಣನವರ ಲಿಂಗೈಕ್ಯದ ಪ್ರಕ್ರಿಯೆ ಸಂಜೆ ಕುತ್ಕೋತಾರೆ, ಆ ಒಂದು 5 ಗಂಟೆ ಬೆಳಗ್ಗೆ ಪೂಜೆ ಕುತ್ಕೊಂಡವರು ಸಂಜೆ 5:30ಗೆ ಅವ್ರು ಲಿಂಗೈಕ್ಯರಾಗ್ತಾರೆ. ಅದುವರೆಗೂ ಒಳಗೆ ಆಗುವಂಥ ಪ್ರತಿಯೊಂದು ಕ್ರಿಯೆಯನ್ನು ನಮ್ಮ ಭಾರತೀಯ ಅವ್ವರು ಹೇಳಿದ್ರು. ಆದ ಇಡೀ ಬ್ರಹ್ಮಾಂಡದ ಇದು ಶಕ್ತಿ ನಮ್ಮ ಪಿಂಡಾಂಡದೊಳಗಿರುತ್ತೆ. ಆ ಪಿಂಡಾಂಡದಲ್ಲಿರೋ ಶಕ್ತಿಯನ್ನ ಆಧಾರದಿಂದ ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ ಒಂದೊಂದೇ ಒಂದೊಂದೇ ಚಕ್ರಗಳಿಗೆ ಏರಿಸ್ತಾ ಹೃದಯ ಭಾಗದಲ್ಲಿ ಬಂದಾಗ ಮೇಲಿನಿಂದ ಬರುವಂತ ಅಕ್ಕನ ಇವರು ನಮ್ಮ ಲಿಂಗಮ್ಮ ತಾಯಿ ಒಂದು ವಚನದಲ್ಲಿ ಹೇಳ್ತಾರೆ. ಏನು ಅದ್ಭುತವಾದಂಥ ವಚನ. ಆ ಎರಡರ ಸಹಸ್ರದ ಎರಡರ ಮಿಲನ ಅನಾಹತದಲ್ಲಾಗುತ್ತೆ. ಆ ಚೈತನ್ಯವನ್ನ ಪಡೆದು ಏನಾಗ್ತಾರಪ್ಪ ಅಂದ್ರೆ ಮುಂದೆ ಆ ಚೈತನ್ಯ ಎರಡು ಬೆರೆಸಿ ತದನಂತರ ವಿಶುದ್ಧಿ, ಆಜ್ಞಾ, ಸಹಸ್ರ, ಶಿಖ ಪಶ್ಚಿಮಕ್ಕೆ ಬಂದು ತಾನೇ ತಾನಾಗಿ ಬಯಲಿನಲ್ಲಿ ಬಯಲಾಗಿ ಪ್ರಾಣವನ್ನ ಬಿಡೋದನ್ನ ಹೇಳ್ತಾ ಹೇಳ್ತಾ ಬಸವಣ್ಣನವ್ರ ವಚನ ಪೂರಕವಾಗಿ ಅನೇಕ ನಮ್ಮ ನೀಲಮ್ಮ ತಾಯಿ, ಅಕ್ಕನಾಗಮ್ಮ ತಾಯಿ, ಆಕಾರ ನಿರಾಕಾರವಾದ ಎಲ್ಲ ಬಸವ, ಪ್ರಾಣ ನಿಪ್ರಾಣವಾದ ಎಲ್ಲ ಬಸವ, ಲಿಂಗ ಜಂಗಮದ ಸಮಾಪ್ತಿಯಾಯಿತಲ್ಲ ಬಸವ. ಏನು ಅದ್ಭುತವಾದಂಥ ವಚನಗಳು. ಇದಕ್ಕೆ ಸಾಕ್ಷಿ ಬೇಕೆಂದ್ರೆ ನಮ್ಮ ಬಸವಣ್ಣನವರು ಅಂತಹ ಹೇಗೇಗೋ ಮಹಾತ್ಮರನ್ನ ಒಂದು ವಚನ ಇಟ್ಕೊಂಡು, ಸರ್ವಜ್ಞನ ವಚನ ಒಂದಿಟ್ಕೊಂಡು, ಯಾವುದೋ ಒಂದು ವಚನ ಇಟ್ಕೊಂಡು ಮಹಾಯೋಗಿ, ಎಂತಹ ವಿಶ್ವಗುರು, ಜಗತ್ತಿಗೆ ಬೆಳಕಂತ ಕೊಟ್ಟಂತ ಗುರು ಯಾರಿದ್ರೆ ಅದು ಗುರು ಬಸವಣ್ಣನವರು. ಹಾಗಾಗಿ ಅಂತಹ ಗುರು ಕೊಟ್ಟಂತ ಕಾರಣ 770 ಅಮರ ಗಣಗಳು ಏಕಕಾಲದಲ್ಲಿ ಏಕ ಸ್ಥಳದಲ್ಲಿ ಅಮರ ಗಣಗಳಾಗಿರೋದನ್ನ ನಾವು ನೋಡ್ತೀವಿ. ಯಾಕಂದ್ರೆ ಆ ಮಾರ್ಗವನ್ನ ಹಿಡಿದು ಹೋದ್ರು. ಇತ್ತ ಬಾರಯ್ಯ ಏನು ವಚನ ರೀ, ಎಷ್ಟು ವಿನಯದ ಮೇರು ಮೂರ್ತಿ, ಅಷ್ಟೇ ಇದು ಸಾಗರದಷ್ಟು ಹೇಳ್ತಾರೆ ನೋಡ್ರಿ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಇನ್ನೊಂದು ಬಸವ ಬಾರಯ್ಯ ಮರ್ತ್ಯದೊಳಗೆ ಭಕ್ತರುಂಟು, ಲಿಂಗಜ ನಾನು ಒಬ್ಬನೇ, ನಾನು ಒಬ್ಬನೇ ಅಂತ ಎಷ್ಟು ವಿನೀತ ಭಾವ. ಈ ಭಾವ ಯಾವ ಯೋಗಿಯಲ್ಲೂ ನಾನು ಹಿಂಗೆ ಅನ್ನೋದು ಬರುತ್ತೆ ಹೊರತು ನಾನು ನೆಲ್ಲು ಹುಡುಗಿನೊಳಗೆ ಒಂದು ಹುಲ್ಲಾಗಿ ಹುಟ್ಟಿದೆ ಅಂತೇಳಿ ಎಂತಹ ವಿನಯ ಭಾವ, ವಿನಯದ ಸಾಗರವೇ ಗುರು ಬಸವಣ್ಣನವರು ಅಂತ ಹೇಳ್ತಾ ಕೊನೆಗೆ ಇಷ್ಟನ್ನ ಹೇಳ್ತಾ ಆ ವಿಡಿಯೋವನ್ನ ಪೂಜ್ಯ ಮಾತಾಜಿಯವರು ನಮ್ಮೆಲ್ಲ ಶರಣರು ಅದು ನೋಡ್ಬೇಕು ಅನ್ನೋದೊಂದು ಆಸೆ. ಯಾಕಂದ್ರೆ ಶರಣ ಮೇಳ ಅಂದ ತಕ್ಷಣ ನಮಗೆ ಕಣ್ಣಿಗೆ ಬರೋದು ಪೂಜ್ಯ ಅಪ್ಪಾಜಿ ಮತ್ತು ಮಾತಾಜಿ. ಮಾತಾಜಿಯವರ ಸಾಕಾರದ ನುಡಿಗಳೇ ನಮ್ಮ ಎಲ್ಲರ ದನಿಗಳಲ್ಲಿ. ರೋಮಿ ಅನ್ನೋ ತತ್ವಜ್ಞಾನಿ ಒಂದ್ ಕಡೆ ಹೇಳ್ತಾರೆ, ಸಾವಿನೊಂದಿಗೆ ಅವರ ಆಕಾಂಕ್ಷೆಗಳು ನಾಶವಾಗುವುದಿಲ್ಲ, ಬದಲಿಗೆ ಬ್ರಹ್ಮಾಂಡದಲ್ಲಿ ವಿಲೀನವಾಗುತ್ತದೆ ಅಂತೇಳಿ. ನಾವಿಲ್ಲಿ ಪೂಜ್ಯ ಮಾತಾಜಿಯವರು ಇಲ್ಲ ಅನ್ನೋದೇ ಬೇಡ ರೀ, ಅವ್ರ ಪ್ರೆಸೆನ್ಸ್ ಇರೋದಕ್ಕೆ ಇಷ್ಟು ಸಾಂಗವಾಗಿ ಅವ್ರು ಎಲ್ಲರೂ ಯಾರ್ಯಾರು ನುಡ್ದಿದಾರಲ್ಲ ಅವ್ರು ಎಲ್ಲರ ಹೃದಯದೊಳಗೆ ಹೊಕ್ಕು ಏನು ಅವ್ರು ನುಡಿಬೇಕು ಅಂತಿತ್ತಲ್ಲ ಎಲ್ಲರೊಳಗೂ ನುಡಿಸಿದ್ದಾರೆ ಅನ್ನೋದೇ. ಯಾಕಂದ್ರೆ ಅವರ ಚೈತನ್ಯ, ಅವರ ಕಾರ್ಯ ಮುಗಿಯೋವರೆಗೂ ಆ ಚೈತನ್ಯ ಯಾರ ಜೊತೆ ಇದ್ದು ನಡೆಸ್ಕೋಬೇಕು ಅಂತ ಆ ಚೈತನ್ಯಕ್ಕೆ, ಮಹಾ ಚೈತನ್ಯಕ್ಕೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಇವತ್ತು ಭಾರತಿ ಅವರು ನಿಜವಾಗ್ಲೂ ಅವ್ರು ಹೇಳ್ತಿದ್ರು, ಆ ಭಾಷೆ ನನಗೆ ಭಾರಿ ಇಷ್ಟ.
ಅಪ್ಪಾಜಿ ಅವರು ಹೇಳ್ತಿದ್ರಂತೆ, ಏ ಭಾರತಿ ಹಾಡಕ್ ಕೇಳಿ ಏನ್ ನೀನು, ಇಲ್ಲಿ ಕೇಳು, ಆಕಿ 3 ಭಾಷೆ ಹಾಡ್ತಾಳೆ ಕೇಳು ಅಂತೇಳಿ. ಇವಾಗ 5 ಭಾಷೆ ನಿಜವಲ್ಲ. ಯಾಕಂದ್ರೆ ಎಷ್ಟು ನಮ್ಮ ಲಿಂಗಾನಂದ ಅಪ್ಪಾಜಿ ಯಾರ್ಯಾರಲ್ಲಿ ಏನೇನು ಗುಣ ಇತ್ತು ಅವರನ್ನ ಕಂಡಿಡಿಯುವಂತ ಗುಣ ಏನ್ ಅಲ್ಲಮ್ಮ ಪ್ರಭುದೇವರುಗಳಿಗೆ ಗುಣಗ್ರಾಹಿತ್ವ ಅಂತ ಇತ್ತು ಅಂತ ಹೇಳಿದ್ವಲ್ಲ, ಆ ಗುಣ ಲಿಂಗಾನಂದ ಅಪ್ಪಾಜಿಯವರಲ್ಲಿ ಇತ್ತು. ಅದಕ್ಕೆ ಪೂಜ್ಯ ಮಾತಾಜಿಯವ್ರು ಹಿಂಗಾಗ್ತಾರೆ ಅಂತೇಳಿ ದಾವಣಗೆರೆಯಲ್ಲಿ ಘಟ ಬೇಕು ಮಠ ಬೇಕು ಅಂತ ಕೇಳಿದಾಗ, ಇಂಥ ಘಟ ಇದ್ರೆ ನಾನು 100 ಮಠಗಳನ್ನ ಬೇಕಾದ್ರೆ ಕಟ್ತೀನಿ ಅಂತ ದಾವಣಗೆರೆಯಲ್ಲಿರೋ ಮಠವನ್ನ ಬಿಟ್ಟು ಪೂಜ್ಯ ಮಾತಾಜಿಯವ್ರನ್ನ ಆರಿಸ್ಕೊಂಡ ಕಾರಣ ಈಗ ಇಡೀ ನಮ್ಮ ಕರ್ನಾಟಕದಾದ್ಯಂತ ಅಷ್ಟೇ ಅಲ್ಲ, ತಮಿಳುನಾಡು, ಮಹಾರಾಷ್ಟ್ರ, ಆಂಧ್ರ ಎಲ್ಲ ಕಡೆಗಳು ರಾಷ್ಟ್ರೀಯ ಬಸವ ದಳಗದ ಇದು ಮೇರನ್ನ ನಾವು ಕಾಣೋದಕ್ಕೆ ಸಾಧ್ಯ ಆಗತ್ತೆ. ಇಂಥ ಗುಣ ನಮ್ಮ ಲಿಂಗಾನಂದ ಅಪ್ಪಾಜಿಯವರಲ್ಲಿ ಯಾರ್ಯಾರಲ್ಲಿ ಯಾವ್ಯಾವ ಗುಣ ಇದೆ, ಇವ್ರನ್ನ ಆರಿಸ್ಕೊಂಡ್ರೆ ನಾವು ಹೆಂಗೆ ಈ ಒಂದು ಇದನ್ನ ಮಾಡ್ಬೋದು ಅಂತ ಅಂಥದ್ದನ್ನ ಬೆಳೆಸ್ಕೊಂಡು ಹೋದಂಥವ್ರು ಪರಮ ಪೂಜ್ಯ ಮಾತಾಜಿಯವರು. ಕ್ರಾಂತಿ ಯೋಗಿಣಿ, ವಚನ ಸಾಹಿತ್ಯದ ಮೇರು ಗಣಿ, ಲಿಂಗಾಯತ ಸಮುದಾಯಕ್ಕೆ ಎಲ್ಲವನ್ನ ಮೀರಿ ನಿಂತಂತ ಮಹಾ ದಂಡನಾಯಕರು ಯಾರಾದ್ರೂ ಇದ್ರೆ ಅದು ಲಿಂಗಾನಂದ ಅಪ್ಪಾಜಿ ಮತ್ತು ಮಾತಾಜಿಯವರು ಅಂತೇಳಿ. ಹಾಗಾಗಿ ಅವರ ಒಂದು ನೆನಪಾಗಿ, ಯಾಕಂದ್ರೆ ಅವರು ಲಿಂಗೈಕ್ಯ ಫಸ್ಟಿಗೆ ನಾವು ಮಾಡಿದಂಥ ವೀಟಿ, ಆಮೇಲೆ ಅನೇಕ ವೀಟಿಗಳು ಬಂದ್ವು, 2-3 ವೀಟಿಗಳು ಬಂತು, ನಾಳೆ ಕೂಡ ಹೊಸ ಒಂದೆರಡು ವೀಟಿಗಳು ಬರ್ತಿದೆ. ಯಾಕಿದು ಈ ವೀಟಿ ನನ್ನ ತಲೆಯಲ್ಲಿ ಬಂತು ಅಂತ ಒಂದು ಕ್ಷಣ ಹೇಳ್ತೀನಿ. ಕೋವಿಡ್ ಟೈಮಲ್ಲಿ ನನ್ನ ತಂಗಿ ಹಸ್ಬೆಂಡ್ ತೀರ್ಕೊಂಡ್ಬಿಟ್ರು. ಅದಾಗಿ ಒಂದು 4-5 ತಿಂಗಳಿಗೆ ಅವಳದು ಬರ್ತಡೇ ಇತ್ತು. ಯಾವಾಗೋ ಗೊತ್ತಿಲ್ಲ, ಅದು ಅವಳಿಗೆ ವಿಶ್ ಮಾಡಿರೋದು ಲೈವ್ ಆಗಿ, ಅವರು ಗಂಡ ಹ್ಯಾಪಿ ಬರ್ತ್ಡೇ ಟು ಶುಭ ಅಂತ, ಅದನ್ನು ಅವ್ರ ಮಗಳು ನನಗೆ ಹಾಕಿದ್ಲು. ನಾನು ಅಯ್ಯೋ ಎಷ್ಟು ಚೆನ್ನಾಗಿದೆ, ಅವರು ಸತ್ತಿದಾರೋ ಇಲ್ವೋ ಆ ಕ್ಷಣಕ್ಕೆ ಅನ್ನೋದು ನನಗೆ ಇದಾಗೋಗ್ಬಿಡ್ತು, ಅಷ್ಟು ಚೆನ್ನಾಗಿ ಅವ್ರು ಹೇಳಿದ್ರು. ಆ ಕ್ಷಣಕ್ಕೆ ನೋಡಿದ ತಕ್ಷಣ ನನಗೆ ಏನು ಬಂದಿತ್ತಪ್ಪ ಅಂದ್ರೆ, ಯಾಕಂದ್ರೆ ಅವಾಗ ಯಾಕೋ ಗೊತ್ತಿಲ್ಲ, ಪೂಜ್ಯ ಮಾತಾಜಿ ಅವ್ರು ಲಿಂಗೈಕ್ಯರಾದಾಗಿಂದನೂ ನಾವು ಅವ್ರು ಇರುವಾಗ ಮಕ್ಳು ಇರುವಾಗ ತಾಯಿ ಎಲ್ಲ ನೋಡ್ಕೋತಾಳೆ, ತಂದೆ ಎಲ್ಲ ನೋಡ್ಕೋತಾಳೆ ಅನ್ನೋ ರೀತಿಯಲ್ಲಿ ಇತ್ತು. ಅವ್ರು ಲಿಂಗೈಕ್ಯರಾದ್ಮೇಲೆ ನನಗೆ ತುಂಬ ಜವಾಬ್ದಾರಿ ಜಾಸ್ತಿ ಆಗ್ತಿದೆಯೇನೋ, ವಚನದ ಅಧ್ಯಯನ ನನ್ನಲ್ಲಿ ಕೊರತೆ ಜಾಸ್ತಿ ಆಗ್ತಿದೆ. ನಾನು ಅಂತಂದ್ರೆ ಇಲ್ಲಿ ಅಹಂಕಾರದಿಂದ ಹೇಳ್ತಿಲ್ಲ ಮಾತಾಜಿ, ಅವ್ರ ಗುರುಗಳ ಮಾರ್ಗದರ್ಶನದಲ್ಲಿ ನಾನು ಇನ್ನೂ ಹೆಚ್ಚು ಹೆಚ್ಚು ತೊಡಗಿಸ್ಕೋಬೇಕಿತ್ತು, ತೊಡಗಿಸ್ಕೊಳ್ಳಿಲ್ಲ ಅನ್ನೋದು ಭಾರಿ ಭಾರಿ ತುಂಬ ತುಂಬ ಅನ್ಸೋದು. ಪ್ರತಿನಿತ್ಯ ಪೂಜೆ ಟೈಮಲ್ಲಿ ತರಂಗಿಣಿ ಓದುವಾಗ ನಾನು ತುಂಬ ಅಚ್ಚುಮೆಚ್ಚು ಮಾತಾಜಿಯವ್ರ ತರಂಗಿಣಿ ಪ್ರತಿನಿತ್ಯ ಎಷ್ಟು ಸಲ ಓದಿದ್ರು ದಿನ 2 ಪೇಜ್ ಓದಿ ಇವಾಗೂ ಕೂಡ ಮಲಗ್ತೀನಿ ಅಂತ ತರಂಗಿಣಿ ಓದ್ತಾ ಓದ್ತಾ ಹಂಗನ್ಸಿತ್ತು. ಅವಾಗ ನನಗೆ ಅವ್ರದ್ದು ನೆನಪಾಗ್ಲಿಲ್ಲ, ಈ ರೀತಿ ವಿಡಿಯೋ ಮಾತಾಜಿಯವ್ರ ತುಣುಕನ್ನ ಮಾಡಿದ್ರೆ ಎಲ್ಲರಲ್ಲೂ ತುಂಬಾ ಬೇಗ ಅದು ನನಗದು ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ.
ಹೇಳಿದ ತಕ್ಷಣ ನಮ್ಮ ಪೂಣೆದಲ್ಲಿರೋ ಕಿರಣ್ ಬೆಲ್ಲದವರಿಗೆ ತಕ್ಷಣಕ್ಕೆ ಕಾಲ್ ಮಾಡಿದೆ, ಹಿಂಗೆ ಮಾಡೋಣ ಇಷ್ಟ ಇದೆ ನನಗೆ ಅಂತ. ಅವರು ಒಂದು 2-3 ದಿವಸ ಬಿಟ್ಟು ಹಿಂಗೆ ಚರ್ಚೆ ಮಾಡಿ ತಿರ್ಗಾ ಫೆಬ್ರವರಿಯಲ್ಲಿ ಹಿಂಗೆ ಮಾಡಿದ್ವಿ. ತಿರ್ಗಾ ಮಾತಾಜಿಯವ್ರ ಲಿಂಗೈಕ್ಯಕ್ಕೆ ಒಂದು ತಿಂಗಳು ಟೈಮಲ್ಲಿ ಅದನ್ನು ರೆಡಿ ಮಾಡಿದ್ವಿ. ಅವ್ರ ಫೋಟೋಸ್ ಎಲ್ಲ ಕಂಪ್ಯೂಟ್ರಲ್ಲಿ ರೆಡಿ ಮಾಡಿಕೊಟ್ರು, ಅದಕ್ಕೆ ಕಂಟೆಂಟ್ ಎಲ್ಲ ಬರೆದು, ಆಮೇಲೆ ಯಾರ್ಯಾರ್ದೋ ಬೇರೆ ಕೈಯಲ್ಲಿ ಮಾತಾಡ್ಸೋಣ ಅಂದ್ರಿಲ್ಲ, ನನ್ನ ಭಾವದಲ್ಲಿ ಅದು ಮೂಡಿರೋ ಪದಗಳು ನಾನೇ ಅದಕ್ಕೆ ವಾಯ್ಸ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಅವರೆಲ್ಲ ಜೋಡಿಸ್ಕೊಟ್ರು. ತುಂಬ ಚೆನ್ನಾಗಿ ಇಂತಿಂತ ಇದಕ್ಕೆ ಇಂತಿಂಥದೇ ಅಂತ ಜೋಡಿಸ್ಕೊಟ್ರು. ಅವರಿಗೂ ಸಹಿತ ಧನ್ಯ. ಯಾಕಂದರೆ ಇಬ್ಬರೂ ಸೇರಿ ಆ ಒಂದು ವಿಡಿಯೋವನ್ನು ಮಾಡಿದ್ದಕ್ಕೆ. ಅದು ಇಷ್ಟು 100 ಸಲ ಯಾವಾಗೋ ನೆನಪಾದ ಪ್ರತಿ ಕ್ಷಣ ಅದನ್ನು ತೆಗೆದು ನೋಡಿದಾಗೂ ಕಣ್ಣು ಹನಿ ಅಲ್ಲಿ ಅಷ್ಟು ಜಾರಿ ಹೋಗ್ಬಿಡುತ್ತೆ ಕಣ್ಣೀರಲ್ಲಿ. ಅಂತ ಒಂದು ಪೂಜ್ಯ ಮಾತಾಜಿಯವರ ಒಂದು ನೆನಪನ್ನ ಒಂದು 5 ನಿಮಿಷದ ಭೇಟಿಯನ್ನ ನೋಡೋಣ. ಅವ್ರು ಕೊಟ್ಟಂತ ಪ್ರತಿಯೊಂದು ಮಾರ್ಗದರ್ಶನವೂ ನಾವು ಮುಂದಿನ ಹೆಜ್ಜೆಗಳಲ್ಲಿ ಕ್ರಿಯೆಯಾಗಿ, ಅವರು ಹೇಳಿದ್ರು, ನಾವು ಯಾವಾಗ ಕ್ರಿಯೆಯಲ್ಲಿ ಆಚಾರಕ್ಕೆ ತಂದ್ಕೋತೀವೋ, ಇವತ್ತು 5 ಗಂಟೆಗೆ ಎದ್ದು ಉದಾಹರಣೆ ಅವ್ರು ಕೊಟ್ಟಿದ್ದು ಅದನ್ನೇ ಹೇಳ್ತೀನಿ, ಆ ಕ್ರಿಯೆಯನ್ನು ನಾವು ಒಳಗೆ ನಾವು ಮಾಡ್ಕೊಂಡಾಗ ಮಾತ್ರ ನಾವು ಅದಕ್ಕೆ ಪರಿಪೂರ್ಣತೆಯನ್ನು ಹೊಂದೋದಕ್ಕೆ ಸಾಧ್ಯ. ಪೂಜ್ಯ ಮಾತಾಜಿಯವರು ಲಿಂಗಾನಂದ ಅಪ್ಪಾಜಿ ಕೊಟ್ಟಂತ ಎಲ್ಲ ಮಾತುಗಳನ್ನು ಸಹಿತ ಪರಿಪೂರ್ಣತೆಗೊಳಿಸಿದ್ರು. ಪೂಜ್ಯ ಮಾತಾಜಿಯವರು ಹೇಳಿರೋ ಮಾತುಗಳನ್ನ ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಾವು ಪರಿಪೂರ್ಣರಾಗಿದ್ದೀವಾ? ಇಲ್ಲ ಅಲ್ವಾ? ಹಾಗಾಗಿ ಅವ್ರು ಕೊಟ್ಟಂತ ಮಾರ್ಗದರ್ಶನ, ಅವ್ರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ಅವರ ಏನು ದೃಷ್ಟಿ ಇತ್ತಲ್ಲ, ಲಿಂಗಾಯತ ಧರ್ಮ ಸಂವಿಧಾನದ ಮಾನ್ಯತೆ ಪಡಿಬೇಕು ಅನ್ನೋದಕ್ಕೆ ನಾವೆಲ್ಲರೂ ಸಹಿತ ಪೂಜ್ಯ ಮಾತಾಜಿಯವರಿಗೆ ಒಗ್ಗೂಟೋಣ, ನಾವೆಲ್ಲರೂ ಅವರಿಗೆ ಕೈ ಜೋಡಿಸೋಣ ಅಂತೇಳಿ ಹೇಳ್ತಾ, ಆಮೇಲೆ ಅವರ ಒಂದು ಪುಸ್ತಕ ಅದು ಕೂಡ ಗ್ರಂಥ ಲೋಕಾರ್ಪಣೆ ಮಾಡೋ ಇಚ್ಛೆ ನಾವೆಲ್ಲರೂ ಸಹಿತ ತನು ಮನ ಧನ ಎಲ್ಲದ ಭಾವದಿಂದ ಅದಕ್ಕೂ ಸಹಿತ ಸಹಕಾರವನ್ನು ಕೊಡೋಣ. ಮೂಲ ನಮ್ಮ ಚೈತನ್ಯ ಪೂಜ್ಯ ಪರಮ ಪೂಜ್ಯ ಮಾತಾಜಿ ಲಿಂಗಾನಂದ ಅಪ್ಪಾಜಿಯವರಿಗೆ ನಾವೆಲ್ಲರೂ ಸಹಿತ ಏನು ಕೊನೆ ಉಸಿರೋರ್ಗೂ ಶರಣಮೇಳ ಕಲ್ಯಾಣ ಪರ್ವಕ್ಕೆ ತಪ್ಪದೇ ಬರ್ತೀವಿ ಅಂತ ಏನು ನಾವು ಆಮೇಲೆ ಸೇವೆಯನ್ನ ಮಾಡ್ತೀವಿ ಅಂತ ಏನು ಹಾಕಿ ಹೇಳಿರ್ತೀವಲ್ಲ, ಗುರುವಿಗೆ ಕೊಟ್ಟಂತ ಮಾತು ಯಾವತ್ತೂ ನಾವು ಮರಿಬಾರ್ದು, ಮೀರಬಾರ್ದು ಅನ್ನೋದನ್ನ ಮತ್ತೆ ನೆನಪಿಸ್ಕೋತಾ ಆ ಭೇಟಿಯನ್ನು ಈಗ ಅಣ್ಣವ್ರು ಹಾಕಬೇಕು ಅಂತೇಳಿ ಕೇಳ್ಕೊತೀನಿ. ಇಷ್ಟು ನುಡಿಗಳನ್ನು ಪರಮ ಪೂಜ್ಯ ಮಾತಾಜಿಯವರ ಒಂದು ಪಾದಗಳಿಗೆ ಅರ್ಪಿಸ್ತಾ ಎಲ್ಲರಿಗೂ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಅರಿವು ನೀಡುವ ಗುರುವು ದೊರಕಲು ಮತಿಯ ಪಾತ್ರೆಯು ತುಂಬಿತು, ಸುಭಗ ಗಾತ್ರನು ಹೊನ್ನ ನೀರನು ಸದ್ಗುರುವು ಎನಗೆರೆದನು, ಸದ್ಗುರುವು ಎನಗೆರೆದನು. ಈ ಪೂಜ್ಯ ಮಾತಾಜಿಯವರು ಬರೆದಂಥ ಲೈನ್ಗಳು ನನಗೆ ಅವರ ಇದನ್ನ ಹೇಳಿದಂಥ ಮಾತುಗಳು ಅನ್ನೋ ರೀತಿಯಲ್ಲಿ ಅದು ಪ್ರತಿದಿನ ನನಗೆ ಅನಿಸ್ತಾ ಇರತ್ತೆ ಮಾತಾಜಿ ಅಂತ ಹೇಳ್ತಾ ಈ ಒಂದು ಭೇಟಿ ಅವರಿಗೋಸ್ಕರ ತಮ್ಮೆಲ್ಲರಿಗೋಸ್ಕರ ಅನಂತ ಭಕ್ತಿ ಶರಣ ಶರಣಾರ್ಥಿ.
ಫಸ್ಟಿಂದ ಐತಮ್ಮ.
ಮೈಕ್ ಆಫ್ ಮಾಡಿ.